ಅವನು ನನ್ನ ಮಗ ಯಜಮಾನ್ರೆ.
ಆ ನಿನ್ನ ಮಗನಿಗೆ ನನ್ನ ಬಗ್ಗೆ ಸರಿಯಾಗಿ ಹೇಳಿದ ತಾನೆ?
ಯಾವ ಕಾರಣಕ್ಕಾಗಿ ಯಜಮಾನ್ರೆ?
ನಿನ್ನ ದೇವರ ದುಡ್ಡನ್ನು ಸುಳ್ಕಂತ ಹೋಗಲಿಕ್ಕೆ ಹೋದ ನನ್ನ ತಮ್ಮ ಬಾಯಿಗೆ ಬಂದ ಅಂತ ಮಾತನಾಡಿ ಯಾರಿಗೆ ದುಡ್ಡು ಕೊಡಬೇಡ ಅಂತ ಹೇಳಿದ್ರಂತೆ. ಅದಕ್ಕೆ
ಆ ವಿಷಯ ನನಗೆ ಗೊತ್ತಿಲ್ಲ ಯಜಮಾನ್ರೆ.
ಏನಂದೆ ಗೊತ್ತಿಲ್ಲ? ಏ ಸಾವಿತ್ರಿ, ಮಳ್ಳಿ ಮಳ್ಳಿ ಮಂತಕ್ಕೆ ಕಾಲು ಎಷ್ಟು ಅಂದರೆ ಮೂರರ ಮೇಲೆ ಮತ್ತೊಂದು ಅಂದಾಗಾಯ್ತು ನಿನ್ನ ಸ್ಥಿತಿ. ಏ, ನಿನ್ನ ಮಗನಿಗೆ ಇಲ್ಲದ್ದನ್ನು ಹೇಳಿ ಮೈದುಂಬಿಸಿ ನಮ್ಮ ವಿರುದ್ಧವಾಗಿ ನಡೆದುಕೊಳ್ಳಲು ಹೇಳಿದ್ದು ನೀನೇ ತಾನೇ? ಅಣ್ಣ, ಕಟ್ಟಿ ಹಾಕೋ ಈ ಹಂಗಸನ್ನು, ಎದೆ ಕಟ್ಟಿ ತರ ಬಿಡಿಸಿಕೊಂಡು ಹೋಗಲಿ ಇವಳ ಮಗ ಬಂದು.
ಬೇಡ ಯಜಮಾನ್ರೆ, ತಲೆ ಗಟ್ಟಿಯಾಗಿದೆ ಎಂದು ಬಂಡೆ ಕಲ್ಲಿಗೆ ಜಜ್ಜಿಕೊಳ್ಳೋದು ತಪ್ಪು. ದುಡುಕು ನಿಮ್ಗೆ ಕೇಡು ತರುತ್ತದೆ. ನೀವು ನನ್ನ ಕಟ್ಟಿ ಹಾಕಿದ್ರೆ ನನ್ನ ಮಗ ಬೀಳ್ಸಿಕೊಂಡು ಹೋಗೋಣಂತ ಭರವಸೆ ನನಗಿದೆ. ಆದ್ರೆ ಯಾವತ್ತೋ ನಡೆಯಬೇಕಾದ ಮಹಾಯುದ್ಧ ಇವತ್ತು ನಡೆಯಬಾರದು. ನನ್ನ ಮಗನಿಗೆ ನಿಮ್ಮ ಬಗ್ಗೆ ಬುದ್ಧಿ ಹೇಳುತ್ತೇನೆ.
ಅಷ್ಟ ಮಾಡ್ಬೇವ, ನಮಗ್ ಬೇಕಾಗಿರೋದು ಅದ. ಯಾಕಂದ್ರ ನಿನ್ನ ಮಗ ಕುದುರೆ ಸ್ಪರ್ಧಾದಾಗ ಹೆಸರು ಕೊಟ್ಟನಂತ, ಮತ್ತ ನಮ್ಮ ಯಜಮಾನ್ರು ಕೂಡ ಜಗಳಕ್ಕೂ ಬರ್ತಾನಂತ. ಆ ಹೆಸರು ಕೊಟ್ಟನಲ್ಲ ಸರಳ ತಕ್ಕೋ ಅಂತ ಹೇಳವನ್ನ. ಯಾಕಂದ್ರ ಕಾಲ ಕಾಲಾಂತರದಿಂದ ಬಂದತ್ತವ ಅದು ಕುದುರೆ ಸ್ಪರ್ಧಾ ನಮ್ಮ ಯಜಮಾನ್ರಿಗೆ.
ಒಂದು ವೇಳೆ ನಾವು ಇಷ್ಟು ಹೇಳಿದ ಮೇಲೆಯೂ ನಿನ್ನ ಮಗ ಕುದುರೆ ಸವಾರಿ ಮಾಡಲು ಬಂದರೆ ನಿನ್ನ ಮಗನನ್ನು ನಡುದಾರಿಯಲ್ಲಿ ಕತ್ತರಿಸಿ ಹಾಕಿ ಮಗ ಮಗ ಎಂದು ಹತ್ತು ಕರೆಯುವುದಕ್ಕೆ ನಿನ್ನ ನಾಲಿಗೆ ಇಲ್ಲದಾಗೆ ಮಾಡುತ್ತೇವೆ. ಅಣ್ಣ, ಕಟ್ಟಿಯ ಕೋಳಿ ಹೆಂಗಸನ್ನು ಎದೆ ಕಟ್ಟಿದ್ರೆ ಬಿಡಿಸಿಕೊಂಡು ಹೋಗಲಿ ಇವಳ ಮಗ ಬಂದು.
ಹೌದು ಗಾಯತ್ರಿ, ಈ ವೀರ ಸೂರರ ಹೇಳಿದ್ದನ್ನು ಸರಿಯಾಗಿ ತಿಳ್ಕೊ. ಈಗಾಗಲೇ ಗಂಡನನ್ನು ಕಳೆದುಕೊಂಡು ಎಷ್ಟೋ ದಿನಕ್ಕೆ ಕಷ್ಟದಲ್ಲಿ ಕೈ ತೊಳೆದಿದ್ಯಾ. ಮಗನನ್ನು ಕಳೆದುಕೊಂಡು ಕಣ್ಣೀರಲ್ಲಿ ಕೈ ತೊಳೆಯಬೇಡ. ಅದು ಈ ವೀರಪ್ಪ ನಾಯಕನ ಆಜ್ಞೆ. ಭದ್ರ,
ಒಂದು ಬಾರಿ ಕಣಕೋ ಮುನ್ನ ನೂರಾರು ಸಾರಿ ನೀ ಯೋಚೋದು ಚೆನ್ನ.
ಇದೇನಪ್ಪ ನಮ್ಮ ಕೈ ಕಾಲು ಸಹಿತ ನಡಗಕತ್ತಾವಲ್ಲೋಯಪ್ಪ. ಹೊರಗಿನ ಗಾಳಿ ಏನು ಬೀರ್ಗಾಳಪ್ಪ.
ಏ ಶೆಟ್ಟಿ, ಹೆಚ್ಚಿಗೆ ಮಾತನಾಡಿದ್ರೆ ಸುಟ್ಟಾಕಿ ಬಿಟ್ಟೆ ಮಗನೇ.
ಭದ್ರನಾಯಕ,
ಅವಳಿಗೆ ಮೈಲಾರನ್ನು ಒಳಗೆ ಬಿಡುವಂತ.
ಆಯ್ತು ಯಜಮಾನರೇ.
ನಿಂತುಕೊಳ್ಳಿ. ನೋಡಿ, ನಾನು ಹೀಗೆ ಹೇಳ್ತೇನೆ ಅಂತ ತಪ್ಪು ತಿಳ್ಕೊಳ್ಬೇಡಿ. ದರ್ಪವಿದೆ ಎಂದು ದರ್ಪದ ಮಾತನಾಡಬೇಡಿ. ತಾಯಿ ಮೇಲೆ ಏನಾದ್ರೂ ಕೈ ಮಾಡಂತ ಹೇಳಿದರೆ ಕಣ್ಣಲ್ಲಿ ಕೆಂಡದಂತ ಕೋಪ. ಕ್ರಾಂತಿ ವೀರ ನನ್ನ ಮಗ ಮೈಲಾರಿ. ಅಷ್ಟೇ ಅಲ್ಲ, ಉಗ್ರ ರೂಪಿ ಅಂತ ಅಲ್ವಾ, ಉಗ್ರ ರೂಪಿಣಿ ನನ್ನ ಮಗ ಮೈಲಾರಿ.
ಯವ್ವ
ಒಂದು ವೇಳೆ ಈ ನಿಮ್ಮ ಅರಮನೆ ತುಂಬಾ ನೀರಿನ ಹಾಗೆ ರಕ್ತ ಹರಿಸಿ ಬಿಡ್ತಾನೆ ನನ್ನ ಮಗ ಮೈಲಾರಿ.
ಯವ್ವ ತಾಯಿ, ನಿನ್ನ ಮಾತು ಹೇಳುವ ಯವ್ವ, ರಕ್ತ ಹರಿಸ್ತೀನಿ ಪ್ರಾಣ ಹೊರಸ್ತೀನಿ ಅನ್ಬಾರ್ದೆ. ಯಾಕಂದ್ರ ಇನ್ನೊಂದ್ ನಾಲ್ಕೈದು ತಿಂಗಳದಾಗ ಭೂಕಂಪ ಆಗತ್ತ. ನಾನ ಈ ನಾಡೆಲ್ಲ ಸುತ್ತಿ ಅಡ್ಡಾಡಿ ನೆಟ್ಟನ ಮೂಗಿನ ಪಟ್ಟನ ಹುಡುಗಿ ಮಾಡ್ಕೊಂಡು ನನ್ನ ಆಸೆ ತೀರ್ಸ್ಬೇಕಂತ ಮಾಡೀನಿ. ನಿನ್ನ ಮಾತು ಏನಾರ ಉಪದೇಶ ಹೇಳಿ ನೀನ ಹೇಳ್ಬಿಡ ಯವ್ವ, ನಿನ್ನ ಕೈ ಮುಗುತ್ತೀನಿ.
ವಾರೆ ನೋಟ ನೋಡೈತೆ, ಕಾಲು ಕೆರಗು ನಿಂತೈತೆ, ಕುದುರು ಹಾಕಿ ಬಂದೈತೆ, ಎದುರು ಹೋದ್ರೆ ಕುಂತೈತೆ.